ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯುವ. ಈಗ ಯಾವೊಬ್ಬ ಮನುಷ್ಯನಿಗೆ ಹಸ್ತದಲ್ಲಿ ವಿಶೇಷವಾದಂತಹ ಚಿಹ್ನೆಗಳು ಉತ್ಪನ್ನವಾಗಿರ್ತವೆ. ಅದರಲ್ಲೂ ಕೂಡ ಸೂರ್ಯಸ್ಥಾನದಲ್ಲಿ ವಿಶೇಷವಾದಂತಹ ಚಿಹ್ನೆಗಳು ಉತ್ಪನ್ನವಾಗಿರ್ತವೆ. ಅಂತಹ ಸಂದರ್ಭದಲ್ಲಿ ಗುಪ್ತ ವಿದ್ಯೆಯ ಯೋಗ ಎಂಬತಕ್ಕಂಥದ್ದು ಇರುತ್ತೆ. ಈ ಗುಪ್ತ ವಿದ್ಯೆಯ ಯೋಗ ಇದ್ದಂತಹ ಸಂದರ್ಭದಲ್ಲಿ ಹೆಸರೇ ಹೇಳುವಂತೆ ಸಹಜವಾಗಿ ಎಲ್ಲರಿಗೂ ಕೂಡ ಗೊತ್ತಾಗ್ತಕ್ಕಂಥದ್ದು ಇರೋದಿಲ್ಲ. ವಿಶೇಷವಾಗಿ ಲೋಕಮಾನ್ಯದಲ್ಲಿ ಕೋಟ್ಯಾಂತರ ಜ್ಞಾನ ಇದೆ, ಕೋಟ್ಯಾಂತರ ವಿಧಾನಗಳಿದೆ, ಕೋಟ್ಯಾಂತರ ವಿಷಯಗಳಿದೆ. ಅದರಲ್ಲಿ ಯಾವುದು ಮೇಲ್ಮಟ್ಟಕ್ಕೆ ಗೊತ್ತು? ಈ ಭೂಮಂಡಲದಲ್ಲಿ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ 100ರಲ್ಲಿ 1% ಮಾತ್ರ ಮನುಷ್ಯನಿಗೆ ಗೊತ್ತಿರ್ತಕ್ಕಂಥ ವಿಷಯ ಇದೆ. ಈ ಸೃಷ್ಟಿ ವಿಚಾರಗಳೇನಿದೆ 100ರಲ್ಲಿ 1% ಮಾತ್ರ ಮನುಷ್ಯನಿಗೆ ಗೊತ್ತಿರ್ತಕ್ಕಂಥ ವಿಷಯ ಇದೆ. ನಂತರದಲ್ಲಿ ಎರಡನೇ ಹಂತದನ್ನು ತಗೊಳ್ಳೋದಾದ್ರೆ 1.5% ಗೊತ್ತಿರೋ ಜನಗಳಿದ್ದಾರೆ. 100ರಲ್ಲಿ 1.5% ವಿಷಯಗಳು ಗೊತ್ತಿರ್ತಕ್ಕಂಥ ಜನ ಇದ್ದಾರೆ. ಹಾಗೆ 2%, 3% ಅಂದ್ರೆ ಮ್ಯಾಕ್ಸಿಮಮ್. ಆಲ್ಬರ್ಟ್ ಐನ್ಸ್ಟೈನ್ ಅವರು ಏನಿದ್ರು, ಅವರು ತನ್ನ ಮಿದುಳಿನ ಜ್ಞಾನದ 3% ಶಕ್ತಿಯನ್ನು ಬಳಸ್ಕೊಂಡಿದ್ರು ಅಂತ ಕೇಳಲ್ಪಡುತ್ತೆ. ಅಂದ್ರೆ ಅವರಿಗೆ ಈ ಒಂದು ಪ್ರಾಪಂಚಿಕ ಜ್ಞಾನದ ಜೊತೆಗೆ ಒಂದು ಆಧ್ಯಾತ್ಮಿಕ ಜ್ಞಾನ, ಸೂಕ್ಷ್ಮ ಲೋಕದ ಜ್ಞಾನ ಕೂಡ ಅವರಿಗೆ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಮಿದುಳಿನಲ್ಲಿ ಇರ್ತಕ್ಕಂಥ ಶಕ್ತಿಗೆ 3% ಬಳಸ್ಕೊಂಡಿದ್ರು ಅಂತ. ಹೀಗಿದ ಮೇಲೆ ಗುಪ್ತ ವಿದ್ಯೆ ಅಂತ ಆ ಹೆಸರಿಗೆ ತಕ್ಕನಾಗಿ ಈಗ ಒಬ್ಬ ಮನುಷ್ಯನಿಗೆ 3%, 100ರಲ್ಲಿ 3% ಗೊತ್ತಾಯ್ತು, 97% ಗೊತ್ತಿಲ್ಲ ಅಂದ್ರೆ ಯಾವುದು 97% ಇದೆ ಅದೆಲ್ಲವೂ ಕೂಡ ಗುಪ್ತವೇ. ಅಂದ್ರೆ ಸಹಜವಾಗಿ ಯಾರಿಗೂ ಗೊತ್ತಿಲ್ಲ, ಯಾರು ವಿಷಯಗಳು ತಿಳಿಲಿಕ್ಕೆ ಆಗಲ್ಲ. ಆ ರೀತಿಯಾದಂತಹ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಅದು ಆಧ್ಯಾತ್ಮಿಕ ವಿಭಾಗದಲ್ಲಿ ಮುಂದುವರಿತಕ್ಕಂಥದ್ದು. ವಿಶೇಷವಾಗಿ ಸಿದ್ಧಿ, ಶಕ್ತಿ, ಸಾಧನೆ, ಮಂತ್ರ, ಜಪ, ಪೂಜೆ, ಒಳ್ಳೆಯ ಕಾರ್ಯಗಳು ಆಚರಣೆಯನ್ನ ಮಾಡ್ತಕ್ಕಂಥದ್ದು. ಈ ರೀತಿ ಯಾರಿರ್ತಾರೆ ಅವರಿಗೆ ವಿಶೇಷವಾದಂತಹ ಶಕ್ತಿ ಸಿಗ್ತಕ್ಕಂಥ ದಾರಿಗಳಿರುತ್ತೆ. ಅದರಲ್ಲಿ ಯಾವುದೇ ಮನುಷ್ಯ ಮಂತ್ರವನ್ನ ಹೇಳಿ ಸಿದ್ಧಿಯನ್ನ ಪಡಿಬೇಕು, ಮಂತ್ರವನ್ನ ಹೇಳ್ತಾ ಆ ಮನುಷ್ಯ ಕಾಡಿಗೆ ಹೋಗ್ಬೇಕು ಅಂತೇನಿಲ್ಲ. ಬದಲಿಗೆ ಒಳ್ಳೆ ಆಚರಣೆಯನ್ನ ಮಾಡ್ತಿದ್ದಂತಹ ಸಂದರ್ಭದಲ್ಲೂ ಎಷ್ಟೋ ವಿಷಯಗಳು ಸಾಧಕರೇ ಆಗಿರೋದಿಲ್ಲ, ಪೂಜೆಯನ್ನೇ ಮಾಡೋದಿಲ್ಲ, ಪ್ರಾರ್ಥನೆಯನ್ನ ಮಾಡೋದಿಲ್ಲ, ಯಾವುದು ತಪಸ್ಸು ಮಾಡೋದಿಲ್ಲ, ಧ್ಯಾನನೂ ಮಾಡೋದಿಲ್ಲ. ಒಳ್ಳೆ ಆಚರಣೆ ಮಾಡ್ತಕ್ಕಂಥವ್ರಿಗೂ ಕೂಡ ಎಷ್ಟು ಸೃಷ್ಟಿಯಲ್ಲಿ ವಿಷಯಗಳು ಲಭ್ಯ ಆಗುತ್ತೆ. ಅದಕ್ಕೆ ಅವರನ್ನ ನೋಡಿ ನೀವು ಔಷಧಿಯ ಮೂಲಕ ಟ್ರೀಟ್ಮೆಂಟ್ ಕೊಡ್ತಕ್ಕಂಥವ್ರು ಇರ್ತಾರೆ. ಆ ಅನ್ನೋದು ಗೊತ್ತಿಲ್ಲ, ಹೆಬ್ಬೆಟ್ಟು, ಅವರು ಸೈನ್ ಹಾಕೋದು ಹೆಬ್ಬೆಟ್ಟೆ, ಇದು ಬರೆಯೋದಿಲ್ಲ. ಆದ್ರೆ ಎಂದೆಂಥ ಮನುಷ್ಯರ ಚಿಕಿತ್ಸೆಯನ್ನ ಮಾಡ್ತಾರೆ, ಅದು ಗುಪ್ತ ವಿದ್ಯೆ. ಎಷ್ಟೆಷ್ಟು ಲೋಕದ ಬಗೆಗಿನ, ಸೂಕ್ಷ್ಮ ಲೋಕದ ಬಗ್ಗೆ ಜ್ಞಾನ ಯಾರಿಗೆ ಸಹಜವಾಗಿ ಗೊತ್ತಿಲ್ಲ, ಅಂತಹ ಜ್ಞಾನ ಒಬ್ರಿಗೆ ಗೊತ್ತಾಗ್ಬೇಕಂದರೆ ಅಲ್ಲಿ ಅದರ ಹಿಂದೆ ಕಾರ್ಯವನ್ನ ಮಾಡ್ತಕ್ಕಂಥದ್ದಿರಬೇಕು. ಎಷ್ಟು ಜನರಿಗೆ ಗೊತ್ತಿರೋದಿಲ್ಲ, ಅದು ಸಹಜವಾದ ವಿಚಾರ ಇದ್ದಂತಹ ಪಕ್ಷದಲ್ಲಿ ಅದನ್ನು ಮೌಢ್ಯ ಅಂತ ಕರೀತಾರೆ. ಯಾರಿಗೆ ಗೊತ್ತಿರುತ್ತೆ ಅವರಿಗೆ ನಿಖರವಾಗಿ ಗೊತ್ತಿರುತ್ತೆ. ಈಗ ವಜ್ರಗಳ ವ್ಯಾಪಾರಿ ಇದ್ದಂಥವನು ಆ ವಜ್ರ ನಿಜವಾದದ್ದು ಅಥವಾ ನಿಜವಾಗಿಲ್ಲ ಎಂತಕ್ಕಂಥ ಪರಿಶೋಧನೆಯನ್ನ ಮಾಡ್ಲಿಕ್ಕೆ ಯೋಗ್ಯನಿರ್ತಾನ, ಅವನಿಗೆ ಗೊತ್ತಾಗುತ್ತೆ. ಆದ್ರೆ ಅದೇ ಒಬ್ಬ ಕುಂಬಾರನನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಪರಿಶೀಲನೆಯನ್ನ ಮಾಡು ಅಂದ್ರೆ ಅವನಿಗೆ ಗೊತ್ತಾಗೋದಿಲ್ಲ. ಹೀಗೆ ಲೋಕದಲ್ಲಿ ಯಾವ ರೀತಿಯಾದಂಥ ಜ್ಞಾನ ಇದೆ, ಯಾರು ಯಾವುದನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ, ಯಾವುದ್ರ ಹಿಂದೆ ಬಂದಿರ್ತಾರೆ, ಯಾವ ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ರು ಆ ಆಚರಣೆಯನ್ನ ಮುಂದುವರ್ಸ್ತಕ್ಕಂಥ ಕಾರ್ಯವಿಧಾನಕ್ಕೆ ಯಾರು ಬಂದಿರ್ತಾರೆ ಅವರಿಗೆ ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಗೊತ್ತಿರುತ್ತೆ. ಹಾಗಾಗಿ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಗುಪ್ತ ಎಂತಕ್ಕಂಥ ಪದ ಸೂಕ್ತವಾಗುತ್ತೆ. ವಿದ್ಯೆಗಳೆಲ್ಲವೂ ಕೂಡ ಸೂಕ್ತವಾಗುತ್ತೆ. ನಿಗೂಢ ವಿಚಾರಗಳು, ನಿಗೂಢ ವಿಚಾರಗಳು ಇದು ವಿಶೇಷವಾಗಿ ಕಣ್ಣಿಗೆ ಕಾಣ್ತಕ್ಕಂಥದ್ದು ಅಲ್ಲ. ನಿಗೂಢ ಎಂತಕ್ಕಂಥ ವ್ಯಾಖ್ಯಾನವನ್ನು ನಾವು ತೆಗೆದುಕೊಂಡ್ರೆ ಅದು ಸಹಜವಾಗಿ ಎಲ್ಲರಿಗೂ ಅರ್ಥವಾಗುವ ರೀತಿಯಾಗಿ ಪರಿಭಾಷಿತವಾಗಿಲ್ಲ, ಅರ್ಥವಾಗುವ ರೀತಿಯಲ್ಲಿ ಮನುಷ್ಯನ ಆಚರಣೆಯಲ್ಲಿಲ್ಲ. ಇದಕ್ಕಿಂಥದ್ದೇ ವಿಷಯ ಎಂತಕ್ಕಂಥದ್ದು ನಿಖರವಾಗಿ ಹೇಳಲಿಕ್ಕಾಗೋದಿಲ್ಲ. ಅದಕ್ಕೆ ನಿಗೂಢ ರಹಸ್ಯ ಎಂತಕ್ಕಂಥದ್ದನ್ನ ನೀವು ಕೇಳಿರ್ಬೋದು. ಹೀಗೆ ಗುಪ್ತ ವಿದ್ಯೆಯನ್ನ ಯಾರಾದ್ರೂ ಪಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಅವಶ್ಯವಾಗಿ ಆತ್ಮದ ಹಾವಳಿ ಇರುತ್ತೆ. ಏಕೆಂದ್ರೆ ಬುಕ್ಕಲ್ಲಿ ಓದ್ತಕ್ಕಂಥದ್ದು ಕೂಡ ಅವನಿಗೆ ವಿದ್ಯೆಯಾಗಿ ಲಭ್ಯ ಆಗೋಲ್ಲ, ಯಾರಾದ್ರೂ ಹೇಳ್ತಕ್ಕಂಥದ್ದು ಕೂಡ ಅಷ್ಟರ ಮಟ್ಟಿಗೆ ಮನುಷ್ಯನಿಗೆ ವಿದ್ಯೆಯಾಗಿ ಲಭ್ಯ ಆಗಲ್ಲ. ಯಾಕೆಂದ್ರೆ ಸಹಜವಾಗಿ ಯಾವೊಬ್ಬ ಮನುಷ್ಯ ಸ್ವತಃ ಅನುಭವಿಸುತ್ತಾನೆ. ಈಗ ಎಷ್ಟು ಜನ ನೀವು ನೋಡಿ, ಆತ್ಮಕ್ಕೆ ಸಂಬಂಧಪಟ್ಟಂತೆ 70% ಜನ, ಲೋಕದಲ್ಲಿ ಇರ್ತಕ್ಕಂತಹ 70% ಜನ ಆತ್ಮಗಳ ಬಗ್ಗೆ ನಂಬೋದಿಲ್ಲ. ದೆವ್ವ, ಭೂತ, ತಂತ್ರ, ಮಂತ್ರ ಮಾಡ್ತಾರೆ ಅಂದ್ರೆ ನಂಬೋದಿಲ್ಲ, ಅವರಿಗೆ ಗೊತ್ತಿಲ್ಲ. 30% ಜನ ಯಾರಿದ್ದಾರೆ, ಆ 30% ಜನ ಆತ್ಮಗಳಿಂದ ಹಲ್ಲೆಗೆ ಒಳಗಾಗಿರ್ತಾರೆ, ಆತ್ಮಗಳಿಂದ ಬಾಧೆಗೆ ಒಳಗಾಗಿರ್ತಾರೆ. ಆ ಆತ್ಮಗಳ ಇರ್ತಕ್ಕಂಥದ್ರ ಬಗ್ಗೆ ಅವರಿಗೆ ಅನುಭವ ಲಭ್ಯ ಆಗಿರುತ್ತೆ. ಅಂಥವರನ್ನ ಕೇಳಿದಂಥ ಪಕ್ಷದಲ್ಲಿ ಹಾ ಇದೆ ಅಂತ ಒಪ್ಕೋತಾರೆ. ಹೀಗೆ ಲೋಕದಲ್ಲಿ ಯಾವೊಂದು ರಹಸ್ಯಗಳು ಏನು ಅಂತ ನಾವು ಕರಿತೇವೆ, ಅದು ಗುಪ್ತ ವಿದ್ಯೆ ವಿಭಾಗವೂ ಕೂಡ ಒಂದು. ಆ ಒಂದು ಗುಪ್ತ ವಿದ್ಯೆಯನ್ನು ಪಡೆತಕ್ಕಂಥ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ 100ರಲ್ಲಿ 100% ಯಾವ್ಯಾವುದೋ ರೀತಿಯ ಆತ್ಮಗಳು, ಚಿತ್ರ ವಿಚಿತ್ರ ಆತ್ಮಗಳು, ನಮ್ಮ ರಾಜ್ಯದ್ದು, ನಮ್ಮ ರಾಷ್ಟ್ರದ್ದು, ಬೇರೆ ರಾಜ್ಯದ್ದು, ಬೇರೆ ರಾಷ್ಟ್ರದ್ದು, ಬೇರೆ ಲೋಕದ್ದು, ಯಾವುದಕ್ಕೆ ಬೇರೆ ಬೇರೆ ತತ್ವದ್ದು, ಬೇರೆ ಬೇರೆ ಗುಣ ಇರ್ತಕ್ಕಂಥದ್ದು, ಶಕ್ತಿ ಇರ್ತಕ್ಕಂಥದ್ದು, ನಡೆನುಡಿ ಇರ್ತಕ್ಕಂಥದ್ದು, ಮನುಷ್ಯನಿಗೆ ಹೊಂದಾಣಿಕೆ ಆಗ್ತಕ್ಕಂಥದ್ದು, ಹೊಂದಾಣಿಕೆ ಆಗದೆ ಇರ್ತಕ್ಕಂಥದ್ದು, ವಿಚಿತ್ರವಾಗಿರ್ತಕ್ಕಂಥದ್ದು, ಬೇಕಾದಷ್ಟು ರೀತಿಯ ಆತ್ಮದ ಹಾವಳಿಗಳು ಲಭ್ಯ ಆಗ್ತಾ.
ಆ ಗುಪ್ತ ವಿದ್ಯೆಯಲ್ಲಿ ಆ ಅನುಭವ ಕೂಡ ಬರುತ್ತೆ, ಜ್ಞಾನ ಕೂಡ ಸಂಪಾದನೆ ಆಗುತ್ತೆ. ಆದ್ರೆ ಯಾವೊಬ್ಬ ಮನುಷ್ಯ ಪೂರ್ವ ಜನ್ಮದಲ್ಲಿ ಯಾವ ರೀತಿಯಾದಂಥ ಒಂದು ಕಾರ್ಯವನ್ನ ಮಾಡಿದ್ದ, ಆಧ್ಯಾತ್ಮಿಕ ಸಾಧನೆಯನ್ನ ಮಾಡಿದ್ದ, ಚಕ್ರ ಜಾಗೃತಿಗೆ ಕಾರ್ಯವನ್ನು ಮಾಡಿದ್ದ, ಆಧ್ಯಾತ್ಮಿಕ ಕಾರ್ಯವನ್ನು ಮಾಡಿದ್ದ, ಅದರ ಅನುಸಾರವಾಗಿ ಈ ಒಂದು ಜನ್ಮದಲ್ಲಿ ಮುಂದುವರೆದಾಗ ಯಾರಿಗೆ ವಿಶೇಷವಾಗಿ ಗುಪ್ತ ವಿದ್ಯೆಯ ಯೋಗ ಇರುತ್ತೆ ಅಂತ ಸಂದರ್ಭದಲ್ಲಿ ಆತ್ಮಗಳ ಹಾವಳಿ ಇರುತ್ತೆ. ನನಗೂ ಕೂಡ ಗುಪ್ತ ವಿದ್ಯೆ ಯೋಗ ಇತ್ತು. ನಾನು ಸಾವಿರಾರು ಆತ್ಮಗಳ ಹಿಂಡು ಗುಂಪು ರಾಶಿಯ ಒಂದು ಈ ದಾಳಿಯನ್ನು ಕೂಡ ಅನುಭವಿಸಿದ್ದೇನೆ. ನನಗೂ ಗುಪ್ತ ವಿದ್ಯೆ ಯೋಗ ಆಯಿತು. ಈಗ ನಿಮಗೆಲ್ಲ ಇಷ್ಟೊಂದು ಜ್ಞಾನವನ್ನು ನಾನು ಪ್ರಸ್ತುತಪಡಿಸ್ತಕ್ಕಂತಹ ವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಆ ಒಂದು ವಿದ್ಯೆ ಎಂಬತಕ್ಕಂಥದ್ದೇನಿತ್ತು ನನ್ನ ಪೂರ್ವ ಜನ್ಮದಿಂದ ಮಾಯಾ ವಿದ್ಯೆ ಎಂಬತಕ್ಕಂಥದ್ದೇನಿತ್ತು ಅದು ಮುಂದುವರೆದು ಬಂದಿರತಕ್ಕಂಥದ್ದು. ಆ ಮಾಯಾವಿದ್ಯೆ ತಟಸ್ಥವಾಗಿದ್ದಂಥದ್ದು ಮುಂದುವರೆದು ಬಂದಿರತಕ್ಕಂಥ ಕಾರಣಕ್ಕೆ ಸೂಕ್ಷ್ಮ ಲೋಕದ ಆ ಜ್ಞಾನಗಳು ಎಂತಕ್ಕಂಥ ಲಭ್ಯ. ಇನ್ನೊಂದು ಬೆಳಗ್ತಕ್ಕಂಥ ಪ್ರಕಾಶ ಇದ್ದಂಥ ಪಕ್ಷದಲ್ಲಿ ಅದಕ್ಕೆ ಕೀಟಾಣುಗಳು, ಚಿಟ್ಟೆಗಳು ಇತ್ಯಾದಿಗಳು ಕೂಡ ಆಕರ್ಷಿತವಾಗಿ ಬಂದು ಆ ಬೆಂಕಿಯನ್ನ ಅಥವಾ ಆ ಒಂದು ಬೆಳಕನ್ನ ನಂದಿಸ್ತಕ್ಕಂಥ ಕಾರ್ಯಕ್ಕೆ ಹೋಗ್ತಾರೆ. ಹಾಗೆ ಯಾರೋ ಒಬ್ರು ಶುದ್ಧವಾಗಿರ್ತಾರೆ, ಸಕಾರಾತ್ಮಕವಾಗಿರ್ತಾರೆ. ಅಂತ ಸಂದರ್ಭದಲ್ಲಿ ಹಾನಿಕಾರಕ ಆತ್ಮಗಳು ಕೂಡ ಪ್ರವೇಶವನ್ನು ಕೂಡ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಹೇಗಾದ್ರೂ ಸರಿ ಭೂಮಂಡಲದಲ್ಲಿ ಇದ್ದೇ ಇರ್ತಾರೆ, ಯಾರಾಗ್ಲಿ ಸಾಧಕರಾಗ್ಲಿ, ತಪಸ್ವಿಗಳಾಗ್ಲಿ, ಧ್ಯಾನರಾಗ್ಲಿ, ಯಾರೇ ಆಗ್ಲಿ ಅವ್ರು ಇದ್ದೇ ಇರ್ತಾರೆ. ಅವರನ್ನು ಅವರು ಪ್ರೊಟೆಕ್ಟ್ ಮಾಡ್ಕೋಬೇಕು, ಅವರನ್ನು ಅವರು ರಕ್ಷಿಸ್ಕೋಬೇಕು, ಅವರ ಸಿದ್ಧಿ ಶಕ್ತಿ ಇದೆಲ್ಲವನ್ನು ಕೂಡ ಉಳಿಸ್ಕೋಬೇಕು ಅಂತಂದ್ರೆ ಫೈಟ್ ಕೂಡ ಮಾಡ್ಬೇಕಾಗುತ್ತೆ. ಗುಪ್ತ ವಿದ್ಯೆಯ ವಿಭಾಗದಲ್ಲಿ ಅವಶ್ಯವಾಗಿ ನಕಾರಾತ್ಮಕ ಆತ್ಮಗಳ ಪಾತ್ರ ಕೂಡ ಇರುತ್ತೆ ಮತ್ತು ಸೂಕ್ಷ್ಮ ಲೋಕದ ಸಕಾರಾತ್ಮಕ ಶಕ್ತಿಗಳ ಆಗರ ಅಂದ್ರೆ ಅಷ್ಟರ ಮಟ್ಟಿಗೆ ಅವರ ಅನುಗ್ರಹ ಎಂಬತಕ್ಕಂಥದ್ದು ಕೂಡ ಇರುತ್ತೆ. ಒಟ್ಟಾರೆಯಾಗಿ ಆತ್ಮಾತ್ಮಗಳ ಆವಳಿ ಖಂಡಿತವಾಗಿ 100 ಅಲ್ಲ 1000% ಇರುತ್ತೆ. ಯಾರು ಈಗ ನಿಮ್ಗೆ ವಿದ್ಯೆ ಸಂಪಾದನೆ ಆಗ್ತಾ ಇದೆ, ಆಧ್ಯಾತ್ಮಿಕ ವಿಭಾಗದಲ್ಲಿ ಮುಂದುವರಿತಾ ಇದ್ದೀರಾ, ಭಕ್ತಿ ಆಚರಣೆಯನ್ನ ನೀವು ಮಾಡ್ತಾ ಇದ್ದೀರಾ, ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ನಿಮಗೆ ವಿಶೇಷವಾಗಿ ಜ್ಞಾನ ಲಭ್ಯ ಆಗ್ತಾ ಇದ್ದು, ಕಷ್ಟಗಳಿದ್ದಂಥ ಪಕ್ಷದಲ್ಲಿ, ಆತ್ಮಗಳಿದ್ದಂಥ ಪಕ್ಷದಲ್ಲಿ ಹೆದರಬೇಡಿ. ನೀವು ಮನುಷ್ಯ, ನಿಮ್ಮಲ್ಲೂ ಆತ್ಮ ಇದೆ, ಅವುಗಳು ಆತ್ಮಗಳು ಕೆಟ್ಟದಾಗಿದ್ದಾವ ಅಷ್ಟೇ, ಇಷ್ಟೇ, ಅಷ್ಟು ಬಿಟ್ರೆ ಬೇರೆ ಏನು ವ್ಯತ್ಯಾಸ ಇರೋದಿಲ್ಲ. ಅದರಿಂದಾಗಿ ಹೆದರಬೇಡಿ, ನಿಮ್ಮ ಜ್ಞಾನ ಸಂಪಾದನೆಯನ್ನು ಮಾಡಿ, ನಿಮ್ಮಲ್ಲಿ ನೀವು ಆಧ್ಯಾತ್ಮಿಕ ಉನ್ನತಿಯನ್ನ ಮಾಡಿ, ಯಾವುದೇ ಕಾರಣಕ್ಕೆ ಬಾಧೆಗಳು ಒಳಗಾಗಬೇಡಿ. ನಿಮ್ಮನ್ನ ನಾವು ಸ್ಟೇಬಲ್ ಆಗಿ ಇಟ್ಕೊಳ್ತಕ್ಕಂತಹ ಮಾರ್ಗದಲ್ಲಿ ನೀವು ನಡೀತಕ್ಕಂಥ ಕಾರ್ಯವನ್ನು ಮಾಡಿ. ಗುಪ್ತ ವಿದ್ಯೆಯಲ್ಲಿ ಕೂಡ ಆ ಒಂದು ಸಂಪಾದನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆತ್ಮಗಳ ಹಾವಳಿ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಂಡು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದೇ ನೀವು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಅವರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹ ಪ್ರತಿಗೆ ತಲೆ ಪ್ರತಿಗೆ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತಿಗೆ ತಲೆ ಪ್ರತಿಗೆ ಆತ್ಮ ಸಮಸ್ಯೆ ನಿವಾರಣೆಗೋಸ್ಕರ ಇರ್ತಕ್ಕಂಥ ತಂತ್ರ ಮಂತ್ರ ಬಾಧೆಯಿಂದ ನರಳ್ತಾ ಇರ್ತಕ್ಕಂಥವ್ರು ಆಸ್ಪತ್ರೆ ಚಿಕಿತ್ಸೆ ಗುಣಕಾರಿಯಾಗದಿದ್ರೆ ಈ ಒಂದು ಔಷಧಿಯನ್ನು ಅವಶ್ಯವಾಗಿ ಬಳಸಿ. Oil powder ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್. ಮುಂದಿನ ದಿನಗಳಲ್ಲಿ ಸ್ಮೆಲ್ ತೆಗೆದುಕೊಳ್ತಕ್ಕಂಥ ಪೌಡರ್ ಕೂಡ ಬರಲಿದೆ, ಅದು ಬಂದಾಗ ನಾನು ತಿಳಿಸ್ತೇನೆ. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.